ಬರೀ ಇದನ್ನೇ ಕೇಳ್ತಾ ಇದೆಯಾ?
ತೋರಿಸಿದೀವಿ ಸರ್, ತೋರಿಸಿದೀವಿ ಸರ್.
ನಿಮ್ಗೆ ಬೇಸರ ಆಗಿದೆಯಾ? ನಿಮಗೆ ನೋವಾಗಿದೆಯಾ?
ಸರ್, ಅದೇ ಇಂಪಾರ್ಟೆಂಟ್ ಅಲ್ಲ ಸರ್.
ನಿಮಗೆ ಇದಾಗಿದೆಯಾ?
ಒಬ್ಬ ಚೀಫ್ ಮಿನಿಸ್ಟರ್
ಇದು ನೋಡಪ್ಪ, ಇದು ಯಾರು ಹೇಳಿರೋದು ಇದು?
ಚೀಫ್ ಮಿನಿಸ್ಟರ್ ಹೌದು ಸರ್, ನೋಡಿದ್ದೀವಿ. ಸುದ್ದಿ ಮಾ ಅದನ್ನು ಮಾಡಿದ್ದೀವಿ, ಅದನ್ನು ಸುದ್ದಿ ಮಾಡಿದ್ದೀವಿ
ಹಾಂ, ಅದು ಸುದ್ದಿ ಮಾಡಿದ್ವಿ, ಬರೀ ಸುದ್ದಿ ಮಾಡಿದ್ಯಾ ಅಷ್ಟೇ. ದಿನಾ ಬರ್ದಿದ್ದೀಯ, ತೋರಿಸಿದ್ಯಾ?
ಸರ್, ತೋರಿಸ್ತಾ ಇದೀವಿ ಸರ್ ರೆಗ್ಯುಲರ್ ಆಗಿ ಸರ್, ರೆಗ್ಯುಲರ್ ತೋರಿಸ್ತಾ ಇದೀವಿ
ಎಲ್ಲಿ ತೋರಿಸಿದ್ಯಾ? ನೋಡಪ್ಪ, ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಈ ವರ್ಷ ನನಸು ಮಾಡಿದೆ. ಯಾರು ಹೇಳ್ತಾ ಇರೋದು? ಬಿಜೆಪಿ ಕರ್ನಾಟಕ. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅದಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಯಾರು ಹೇಳಿರೋದು? ಈಗೇನು ಹೇಳ್ತಾ ಇದ್ದಾರೆ? ಇದು ಹೇಳ್ತಾ ಇದ್ದಾರಾ? ಆ? ನಮ್ಮ ನೆಚ್ಚಿನ ಆಟಗಾರರನ್ನು ಅತೀ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್. ಯಾರು ಹೇಳಿರೋದು?
ಬಿಜೆಪಿ ಕರ್ನಾಟಕ, ಬಿಜೆಪಿ ಕರ್ನಾಟಕ
ಆ ಹೌದಾ? ನೀವು ಇದನ್ನ ಒತ್ತಿ ಹೇಳೋದೇ ಇಲ್ಲ.
ಹೇಳ್ತಾ.